ನಮಸ್ಕಾರ ಪ್ರಿಯ ವೀಕ್ಷಕರೇ, Katha jnana ಚಾನೆಲ್ಗೆ ಸ್ವಾಗತ. ಇಂದು ನಾವು ಶ್ರೀ Ayyappa ಸ್ವಾಮಿಯ ಕಥಾಮೃತ ಭಾಗ ಒಂದು ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಲೋಕವೀರಂ ಮಹಾಪೂಜ್ಯಂ ಸರ್ವರಕ್ಷಾಕರಂ ವಿಭುಂ ಪಾರ್ವತಿ ಹೃದಯಾನಂದಂ ಶಾಸ್ತ್ರಾರಂ ಪ್ರಣಮಾಮ್ಯಹಂ. ಈ ಮಂತ್ರದ ನಾದ ಮೊಳಗಿದಾಗಲೆಲ್ಲ ನಮ್ಮ ಹೃದಯದಲ್ಲಿ ನೆನಪಾಗುವುದು ಭಕ್ತರ ಕಾಮಧೇನುವಾದ ಧರ್ಮರಕ್ಷಕನಾದ ಹರಿಹರ ಪುತ್ರನಾದಂಥ Ayyappa Swamy. ಅಸಂಖ್ಯಾತ ಜನ್ಮಗಳಿಂದ ಸಾಗುತ್ತಿರುವ ಈ ಸೃಷ್ಟಿಯ ಚಕ್ರದಲ್ಲಿ ಅಧರ್ಮವು ಏಳುವುದು, ಧರ್ಮವು ಕುಸಿಯುವುದು, ಯುಗಗಳು ಬದಲಾಗುತ್ತವೆ, ಜೀವಿಗಳ ಸ್ವಭಾವ ಬದಲಾಗುತ್ತವೆ. ಆದರೆ ಒಂದೂ ಬದಲಾಗದ ಸತ್ಯವೆಂದರೆ ದೇವತೆಗಳ ಕರುಣೆ ಮತ್ತು ಧರ್ಮದ ರಕ್ಷಣೆ. ಅಧರ್ಮದಿಂದ ದೇವತೆಗಳು ನಡುಗಿದ ಕಾಲದಲ್ಲಿ, ಲೋಕದ ಸಮತೋಲನದ ಕಂಬಗಳೇ ಕುಸಿಯುತ್ತಿದ್ದಾಗ ಯುಗಧರ್ಮವನ್ನು ಉಳಿಸಲು ಪರಮಾತ್ಮನು ಅದ್ಭುತ ಸಂಕಲ್ಪದೊಂದಿಗೆ ಬರುವನು. ಈ ಸಂಕಲ್ಪವು ದೇವತೆ ದೈತ್ಯರ ಸಮರವಷ್ಟೇ ಅಲ್ಲ, ಇದು ಲೋಕರಕ್ಷಣೆಯ ಮಹೋನ್ನತ ಯಜ್ಞವಾಗಿದೆ. ಕಲಿಯುಗದಲ್ಲಿ ಭಕ್ತರ ಜೀವನವನ್ನೇ ರೂಪಿಸಿದ ಪ್ರತಿ ಘಟನೆ, ಪ್ರತಿ ಕ್ಷಣ, ಪ್ರತಿ ಪಾತ್ರವೂ ಒಂದು ಮಹಾದೈವಿಕ ಬಲೆಯಂತೆ ಜೋಡಿಸಿಕೊಂಡಿದೆ. ಇವುಗಳ ಮುಂದಿನ ದಿವ್ಯ ಘಟನೆಯ ಪ್ರವೇಶದ್ವಾರಕ್ಕೆ ನಾವು ಈಗ ಪ್ರವೇಶಿಸೋಣ. ಕಲಿಯುಗ ವರದ ಹರಿಹರಪುತ್ರ ಶ್ರೀ ಸ್ವಾಮಿ Ayyappan ದಿವ್ಯ ಲೀಲೆಗೆ ತಲೆಬಾಗುತ್ತ ಕಥೆಯನ್ನು ಪ್ರಾರಂಭಿಸೋಣ. ಸ್ವಾಮಿಯೇ saranam ayyappa. ಒಮ್ಮೆ ಅಸುರ ಲೋಕಗಳಲ್ಲಿ ಮಹಿಷಾಸುರ ಎಂಬ ರಾಕ್ಷಸನು ವರವನ್ನು ಪಡೆದು ಮೂರು ಲೋಕಗಳನ್ನು ತಲ್ಲಣಗೊಳಿಸಿ ದೌರ್ಜನ್ಯದಿಂದ ಆಳಲು ಪ್ರಾರಂಭಿಸುತ್ತಾನೆ. ಇದರಿಂದ ಭೂಮಿ, ದೇವಲೋಕ ಮತ್ತು ಇತರ ಲೋಕಗಳಲ್ಲಿನ ಜೀವಿಗಳು ತಲ್ಲಣಗೊಂಡವು. ದೇವತೆಗಳು ದೌರ್ಜನ್ಯದಿಂದ ಬಳಲಿ ತ್ರಿಮೂರ್ತಿಗಳ ಮೊರೆ ಹೋಗುತ್ತಾರೆ. ದೇವತೆಗಳ ವ್ಯಥೆಯನ್ನು ಕೇಳಿ ಶ್ರೀಹರಿ, ಬ್ರಹ್ಮ ಮತ್ತು Shiva ಕೋಪದಿಂದ ಕಂಪಿಸಿದರು. ನಂತರ ತಲ್ಲಣಗೊಂಡು ಒಂದು ಉಪಾಯವನ್ನು ಮಾಡಿ ತಮ್ಮ ನೇತ್ರ ಜ್ವಾಲೆಗಳನ್ನು ಸೇರಿಸಿ ಒಂದು ದಿವ್ಯ ಶಕ್ತಿಯ ರೂಪವನ್ನು ಸೃಷ್ಟಿಸುವರು. ಆ ಸೃಷ್ಟಿಯಿಂದ ದೇವಿ ರೂಪವಾದಂಥ ಪರಾಶಕ್ತಿ ಪ್ರತ್ಯಕ್ಷವಾಗೋಳು. ದೇವಿಯು ಮಹಿಷಾಸುರ ಸೇನೆಯೊಂದಿಗೆ ಯುದ್ಧವನ್ನು ಮಾಡುತ್ತಾ ಸಿಂಹಗರ್ಜನೆಯಿಂದ ಮಹಿಷಾಸುರನನ್ನು ಯುದ್ಧಕ್ಕೆ ಕರೆದಳು. ಮಹಿಷನು ಅಹಂಕಾರದಿಂದ ನಗುತ್ತಾ ದೇವಿಯ ಸ್ವರೂಪ ಲಾವಣ್ಯವನ್ನು ಕಂಡು, ನನ್ನನ್ನೇ ವರಿಸುವಂಥವಳಾಗು, ಏಕೆ ಈ ಸಮರ ಎಂದು ಕೇಳುತ್ತಾನೆ. ದೇವಿಯು ನನ್ನನ್ನು ಗೆಲ್ಲಬಲ್ಲೆಯಾದರೆ ವರಿಸುವೆ, ಬಾ ಸಮರಕ್ಕೆ ಎನ್ನುತ್ತಾರೆ. ಇದರಿಂದ ಕುಪಿತನಾದ ಮಹಿಷನು ತನ್ನ ಸೈನ್ಯಾಧಿಪತಿಗಳಾದ ಶುಂಭ ನಿಶುಂಭರನ್ನು ಯುದ್ಧಕ್ಕೆ ಕಳುಹಿಸಿದನು. ದೇವಿಯು ಅವರನ್ನು ಕ್ಷಣಾರ್ಧದಲ್ಲಿ ಸಂಹರಿಸಿದಳು. ರಾಕ್ಷಸರು ಮತ್ತೆ ಮತ್ತೆ ಹುಟ್ಟಿ ಬಂದರು. ದೇವಿಯ ಕೋಪತಾಪಕ್ಕೆ ಹತರಾದರು. ಗಗನದಲ್ಲಿ ಮಿಂಚು ಸಿಡಿಯುವಂತೆ ಯುದ್ಧವು ತೀವ್ರಗತಿಯನ್ನು ಪಡೆಯುತ್ತದೆ. ಸಿಂಹದ ಉಗುರುಗಳು ಶತ್ರುಗಳನ್ನು ಬಗೆದವು. ಕೊನೆಗೆ ಸ್ವತಃ ಮಹಿಷಾಸುರನು ಯುದ್ಧಕ್ಕಿಳಿದನು. ಅವನು ನಾನಾ ವಿಧದ ಮಾಯಾಸ್ತ್ರಗಳನ್ನು, ಘೋರ ದಾಳಿಗಳನ್ನು ದೇವಿಯತ್ತ ಪ್ರಯೋಗಿಸಿದನು. ಆದರೆ ಪರಾಶಕ್ತಿ ಲೀಲಾಜಾಲವಾಗಿ ಅವನ್ನೆಲ್ಲ ನಿಷ್ಕ್ರಿಯ ಮಾಡಿದಳು. ಅಂತಿಮ ಕ್ಷಣದಲ್ಲಿ ದೇವಿಯು ತ್ರಿಶೂಲ ಎತ್ತಿ ಮಹಿಷಾಸುರನ ತಲೆಯನ್ನು ಕತ್ತರಿಸಿದಳು.
ಮೂರು ಲೋಕಗಳಲ್ಲಿ ಹರ್ಷನಾದ ಉಂಟಾಗಿ ದೇವತೆಗಳೆಲ್ಲರೂ ಜಯ ಜಯ ದೇವಿ, ಮಹಿಷಾಸುರ ಮರ್ದಿನಿ ಎಂದು ಪುಷ್ಪವೃಷ್ಟಿ ಸುರಿಸಿದರು. ದೇವದುಂದುಬಿಗಳು ಮೊಳಗಿದವು. ಮಹಿಷಿಯ ಆಗಮನ. ಮಹಿಷಾಸುರನ ವಧೆಯ ಸುದ್ದಿಯನ್ನು ಕೇಳಿದ ಅವನ ತಂಗಿ mahishi ಬಿಕ್ಕಿ ಬಿಕ್ಕಿ ಅತ್ತಳು, ನನಗೆ ಇನ್ನಾರು ಗತಿ ಎಂದು. ಅವಳು ದೈತ್ಯಗುರುವಾದಂತಹ ಶುಕ್ರಾಚಾರ್ಯರ ಬಳಿ ಹೋದಳು. ಅಲ್ಲಿ ಅವಳು ಗುರುಗಳ ಬಳಿ, ಈ ವೇದನೆಯಿಂದ ನನಗೆ ಆಘಾತವಾಗಿದೆ, ನಾನು ಆತ್ಮಹತ್ಯೆ ಮಾಡುವೆ ಎಂದು ಹೇಳಿದಾಗ ಗುರುಗಳು, ಮಗು, ಆತ್ಮಹತ್ಯೆ ಮಹಾಪಾಪ, ನೀನು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡು, ಅವರಿಂದ ವರವನ್ನು ಪಡೆದು ಸೇಡನ್ನು ತೀರಿಸಿಕೋ ಎಂದರು. ಮಹಿಷಿಯು ಅವರ ಮಾತು ಕೇಳಿ ಭಗವಾನ್ ಬ್ರಹ್ಮನನ್ನು ಕುರಿತು ಸುದೀರ್ಘ ತಪಸ್ಸನ್ನು ಕೈಗೊಂಡರು. ಬ್ರಹ್ಮನ ವರಪ್ರಾಪ್ತಿ. ಅವಳ ತಪೋಬಲಕ್ಕೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷರಾಗಿ ಏನು ವರಬೇಕು ಎಂದು ಕೇಳಿದರು. ಆಗ ಮಹಿಷಿಯು, ನನಗೆ ಮೂರೂ ಲೋಕಗಳ ಅಧಿಪತ್ಯವನ್ನು ಪಡೆಯುವಂತಾಗಬೇಕು, ಅಲ್ಲದೆ ನನ್ನನ್ನು ಕೊಲ್ಲಬಲ್ಲವನು ಹರಿ ಮತ್ತು ಹರನ ಪುತ್ರನಾಗಿರಬೇಕು, ಅವನು ಬ್ರಹ್ಮಚಾರ್ಯ ಪಾಲಿಸಿದ ಬಾಲಕನಾಗಿರಬೇಕು ಎಂದಳು. ಬ್ರಹ್ಮನು ಹಾಗೇ ಆಗಲಿ ಎಂದು ವರವನ್ನು ನೀಡಿದನು. ಈ ವರಗಳಿಂದ ಗರ್ವಗೊಂಡ mahishi ದೇವತೆಗಳ ಮೇಲೆ ದಾಳಿ ಆರಂಭಿಸಿದಳು. ಇಂದ್ರನ ಮೇಲೆ ಪ್ರಹಾರವನ್ನು ಮಾಡುತ್ತಾಳೆ. ಐರಾವತ ನಡುಗಿ ಹೋಯಿತು. ಇಂದ್ರನು ಪಲಾಯನಗೈದನು. ದೇವತೆಗಳ ಅಳಲು. ಇಂದ್ರನು ಬೃಹಸ್ಪತ್ಯಾಚಾರ್ಯರ ಬಳಿ ಹೋಗಿ, ಗುರುವರ್ಯ, ನಮಗಿನ್ನೂ ಉಳಿಗಾಲವಿಲ್ಲ. ಮಹಿಷಿಗೆ ಬ್ರಹ್ಮನ ವರವಿದೆ, ಅವಳನ್ನು ಯಾರೂ ತಡೆಯಲಾರರು ಮತ್ತು ಕೊಲ್ಲಲಾಗದು ಎಂದು ಅಳಲನ್ನು ತೋಡಿಕೊಳ್ಳುತ್ತಾನೆ. ಬೃಹಸ್ಪತಿಯು ಇಂದ್ರನಿಗೆ, ನಾವು ಬ್ರಹ್ಮ, Vishnu, Shiva ನ ಬಳಿ ಮೊರೆ ಹೋಗೋಣ ಎಂದರು. ಎಲ್ಲರೂ ಬ್ರಹ್ಮದೇವನ ಬಳಿಗೆ ಹೋದರು. ಬ್ರಹ್ಮನು ತಾನೋ ಅಸಹಾಯಕನೆಂದು ಹೇಳಿ ಶ್ರೀಹರಿಯವರ ಬಳಿ ಕರೆದೊಯ್ಯುವಂತೆ ಹೇಳಿದರು. ನಂತರ ದೇವತೆಗಳು ವೈಕುಂಠಕ್ಕೆ ಹೋದರು. ಶ್ರೀಹರಿಗೆ ವಂದಿಸಿ ತಮ್ಮ ಸಂಕಷ್ಟಗಳನ್ನು ವಿವರಿಸಿದರು. ಶ್ರೀಹರಿಯು, ಈ ಸಮಸ್ಯೆಯ ಪರಿಹಾರ ನನ್ನಲ್ಲಿಲ್ಲ, Shiva ನ ಬಳಿಗೆ ಹೋಗೋಣ ಎಂದರು. ಪರಶಿವನ ಸಲಹೆ. ಕೈಲಾಸಕ್ಕೆ ಹೋದ ದೇವತೆಗಳು Shiva ನಲ್ಲಿ ವಿನಂತಿಸಲು Shiva ನು ಬಂದ ಕಾರಣವೇನು ಕೇಳುವನು. ಇಂದ್ರನು ಅವನ ಮುಂದೆ ತನ್ನ ಕಷ್ಟ ತಿಳಿಸುವನು. Shiva ನು ನಗುತ್ತಾ, ಮಹಿಷಿಯ ಪಾಪದ ಕರ್ಮದ ಫಲ ಇನ್ನೂ ಮುಗಿದಿಲ್ಲ, ಅವಳ ನಾಶ ಆಗಬೇಕಾದ ಕ್ಷಣ ಇನ್ನೂ ಬಂದಿಲ್ಲ ಎಂದು ಹೇಳಿ ಒಂದು ತಾತ್ಕಾಲಿಕ ಪರಿಹಾರವನ್ನು ಸೂಚಿಸುವನು. ಒಂದು ದೈತ್ಯಾಕಾರದ ಮಹಿಷನನ್ನು ಕರೆಯಿಸಿ ಅವನಿಗೆ ಹೇಳಿದನು, ಮಹಿಷಿಗೆ ಎದುರು ಕಾಣಿಸಿಕೊಂಡು ಅವಳು ದೇವತೆಗಳ ಕಡೆ ಗಮನ ಕೊಡದಂತೆ ಮಾಡು. ಮಹಿಷನು ಒಪ್ಪಿಕೊಂಡು ಕಾಣೆಯಾದನು. ಇದರ ಪರಿಣಾಮವಾಗಿ ಮಹಿಷಿಯು ಕಾಣಿಸಿಕೊಳ್ಳದೇ ಇದ್ದಾಗ ದೇವತೆಗಳು ಸ್ವಲ್ಪ ಕಾಲ ನೆಮ್ಮದಿಯನ್ನು ಪಡೆದರು.
ದುರ್ವಾಸರ ಆಗಮನ. ಇದರ ನಡುವೆ ಇಂದ್ರನು ಪುನಃ ಸುಖಭೋಗಗಳಲ್ಲಿ ಮುಳುಗಿದ್ದ. ಆ ಸಮಯದಲ್ಲಿ ದುರ್ವಾಸ ಮುನಿಗಳು ಬಂದರು. ಇಂದ್ರನು ಅವರಿಗೆ ಆತಿಥ್ಯ ನೀಡಿದಾಗ ಮುನಿಗಳು ಸಂತೋಷಪಡುತ್ತಾ ಒಂದು ದಿವ್ಯ ಹಾರವನ್ನು ಇಂದ್ರನಿಗೆ ಕೊಟ್ಟರು. ಆ ಹಾರವನ್ನು indra ಗೌರವವಿಲ್ಲದೆ ಐರಾವತದ ಕೊರಳಿಗೆ ಹಾಕಿದ. ಮಾಲೆಯ ಸುಗಂಧಕ್ಕೆ ಕೋಪಗೊಂಡ ಐರಾವತ ಅದನ್ನು ತುಳಿದಿತು. ಇದನ್ನೆಲ್ಲ ಕಂಡ ದೂರ್ವಾಸರು ಕೋಪದಿಂದ ಶಪಿಸಿದರು. ದೇವೇಂದ್ರ, ನಿನ್ನ ದೈವತ್ವ ಇಲ್ಲಿಂದಲೇ ನಾಶವಾಗಲಿ. ನಿನ್ನ ಎಲ್ಲಾ ಐಶ್ವರ್ಯ, ಅಮೃತ, ಅಪ್ಸರೆಗಳೆಲ್ಲ ಸಮುದ್ರದ ಪಾಲಾಗಲಿ ಎಂದು ಮತ್ತು ಶಾಪ ತಕ್ಷಣವೇ ಫಲಿಸಲಿ ಎಂದರು. ಈ ಶಾಪದಿಂದ ಕಂಗೆಟ್ಟ ಇಂದ್ರನು ಮತ್ತೆ ಬೃಹಸ್ಪತಿಯ ಬಳಿ ಹೋಗಿ ನಡೆದ ಎಲ್ಲ ವಿಷಯವನ್ನು ತಿಳಿಸುತ್ತಾನೆ. ಬೃಹಸ್ಪತಿಯು, ಇದು ನೀನು ಮಾಡಿದ ದೊಡ್ಡ ತಪ್ಪು. ಗುರು ಬ್ರಾಹ್ಮಣರಿಗೆ ಅವಮಾನ ಮಾಡಿದ ಪರಿಣಾಮವನ್ನು ನೀನು ಎದುರಿಸಬೇಕಾಗುತ್ತದೆ ಎಂದರು. ಇದರಿಂದ ಚಿಂತೆಗೆ ಒಳಗಾದ ಇಂದ್ರನು ದೇವತೆಗಳ ಬಳಿ ಹೋಗಿ ತನ್ನ ಅಳಲನ್ನು ತೋಡಿಕೊಂಡು ಮತ್ತೆ ಬ್ರಹ್ಮನ ಮೊರೆ ಹೋಗುವನು. ಬ್ರಹ್ಮನು ಈ ಶಾಪಕ್ಕೆ ಪರಿಹಾರವಿಲ್ಲ, ಶ್ರೀಹರಿಯೇ ಉಪಾಯ ಸೂಚಿಸಬಹುದು ಎನ್ನುವರು. ನಂತರ indra ದೇವತೆಗಳೆಲ್ಲ ವೈಕುಂಠಕ್ಕೆ ತೆರಳುವರು. ದೇವತೆಗಳು ಮತ್ತೆ ಶ್ರೀಹರಿಯನ್ನು ಮನಸಾರೆ ಸ್ತುತಿಸಿದರು. ಬ್ರಹ್ಮದೇವರು ದೂರ್ವಾಸರ ಶಾಪದ ವಿಷಯವನ್ನು Vishnu ವಿಗೆ ತಿಳಿಸಿ ಸಹಾಯ ಬೇಡಿದರು. ಆಗ ಮಹಾವಿಷ್ಣು ದೇವೇಂದ್ರನನ್ನು ಕುರಿತು ಸಮುದ್ರ ಮಥನದ ಉಪಾಯವನ್ನು ತಿಳಿಸಿ, ಅಮೃತ ಕಲಶ ಸಿಗಬೇಕಾದರೆ ಕ್ಷೀರ ಸಮುದ್ರವನ್ನು ಮಥಿಸಬೇಕು. ಈ ಕಾರ್ಯವು ದೇವತೆಗಳಿಂದ ಮಾತ್ರ ಸಾಧ್ಯವಾಗುವುದಿಲ್ಲ. ದೈತ್ಯರ ಸಹಾಯವನ್ನು ಕೇಳಲು ಹೇಳಿದರು. ಇಂದ್ರನು ದೈತ್ಯರ ಮೊರೆ ಹೋಗಿ ಅವರನ್ನು ಒಪ್ಪಿಸಿ ಸಮುದ್ರ ಮಥನದ ಕಾರ್ಯವು ಪ್ರಾರಂಭವಾಯಿತು. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ Katha jnana ಚಾನೆಲ್ ಅನ್ನು ಲೈಕ್, ಶೇರ್, ಕಮೆಂಟ್ ಮಾಡಿ. ಮುಂದಿನ ಭಾಗದಲ್ಲಿ Mohini ಅವತಾರ, ಭಸ್ಮಾಸುರನ ವಧೆ, ಶ್ರೀ Manikanta ಸ್ವಾಮಿಯ ಜನನದ ಕಥೆಯನ್ನು ನೋಡಲು ಮರೆಯದಿರಿ.